ಎಲ್ಲರಿಗೂ ನಮಸ್ಕಾರ. ನಮ್ಮ ಹಳ್ಳಿ ಕಡೆ ಮಾಡುವಂಥ ಸ್ಪೆಷಲ್ ಆಗಿರುವಂಥ ನಾಷ್ಟ ಮಾಡ್ತಾಯಿದ್ದೀನಿ ನೋಡಿ. ಬನ್ನಿ ಹಾಗಾದರೆ ನಾಷ್ಟ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಹಸಿ ಮೆಣಸಿನ್ಕಾಯಿ ರುಬ್ಕೋಬೇಕು. ರುಬ್ಕೊಳ್ಳೋಕ್ಕೆ ಜಾರ್ ತೊಗೊಂಡಿದ್ದೀನಿ. ಆನಂತರ ಒಂದು ಎಂಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನೋಡಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ನೀವು ಖಾರ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೋಬೋದು. ಇದನ್ನು ಎತ್ತಿ ಸೈಡಿಗಿಟ್ಟು ನಂತರ ಇಲ್ಲಿ ಪರಾತ ತೊಗೊಂಡಿದ್ದೀನಿ ನೋಡಿ ಹಿಟ್ಟು ಕಲಸೋಕ್ಕೆ. ಇವಾಗ ಒಂದು ಕಪ್ನಷ್ಟು ಜೋಳದ ಹಿಟ್ಟನ್ನು ಸಾನಿಸ್ಬಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ನಿಂದ ಇಲ್ಲಿ ಮುಕ್ಕಾಲು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ನೀವೆರಡೂ ಕೂಡ ಸಮನಾಗಿ ತೊಗೋಬೋದು. ಕಾಲು ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಮಾತ್ರ ಕಾಲು ಕಪ್ನಷ್ಟೇ ತೊಳಿ, ಎರಡು ಹಿಟ್ಟು ಬೇಕಾದರೆ ಸಮನಾಗಿ ತೊಗೋಬೋದು. ಇದನ್ನ ಚೆನ್ನಾಗಿ ನಾವು ಮೊದಲಿಗೆ ಎಲ್ಲ ಹಿಟ್ಟನ್ನು ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡ್ಮೇಲೆ ಒಂದು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸಣ್ಣದಾಗಿರುವಂಥ ಸೌತೆಕಾಯಿನೂ ಕೂಡ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಒಂದು ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನೀವು ಪಾಲಕ್ಕು ಕೂಡ ಹಾಕ್ಬೋದು, ಮೆಂತ್ಯ ಸೊಪ್ಪು ಕೂಡ ಹಾಕ್ಬೋದು, ಸೂಪರಾಗಿರುತ್ತೆ. ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಹಸಿ ಖಾರನ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಕಾಲು ಸ್ಪೂನಷ್ಟು ಜೀರಿಗೆ. ಇಲ್ಲಿ ನೀವು ಅಜ್ವಾನ ಕೂಡ ತಿಕ್ಕಿಬಿಟ್ಟು ಹಾಕ್ಬೋದು, ನಾನಿಲ್ಲಿ ಹಾಕಿಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಹಾಕಿದ್ದನ್ನು ನಾವು ನೀರು ಹಾಕ್ತೇನೆ. ಮೊದಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವಿಲ್ಲಿ ಹಾಕಿರೋ ತರಕಾರಿಗಳಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ನಾವು ಮೊದಲಿಗೆ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕಾಗತ್ತೆ. ಇವಾಗ ಜಾರಲ್ಲಿ ಸ್ವಲ್ಪ ಹಸಿ ಖಾರದ್ದು ಪೇಸ್ಟ್ ಇತ್ತು ನೋಡಿರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಕಲಿಸ್ತಾ ಇದ್ದೀನಿ ಹಿಟ್ಟನ್ನು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಇರಬೇಕು ಈ ತಾಲುಪಟ್ಟಿನ ಹಿಟ್ಟು, ಅಂದರೆ ತುಂಬ ಚೆನ್ನಾಗಿ ಬರ್ತಾವು, ಎಷ್ಟೊತ್ತಿದ್ರೂ ಗಟ್ಟಿ ಆಗಲ್ಲ. ಇವಾಗ ನೋಡಿ ಈ ಹದಕ್ಕೆ ಇರಬೇಕು. ಇವಾಗ ನಾವು ಸ್ವಲ್ಪ ಇಲ್ಲಿ ಅಂಗೈಗೆ ಒಳ್ಳೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಇನ್ನೊಮ್ಮೆ ಮಿದ್ಬಿಟ್ಟು ತೊಗೊಂಡು ನಿಮಗೆ ಯಾವ ಸೈಜಲ್ಲಿ ತಾಲುಪಟ್ಟಿ ಬೇಕು ನೋಡಿ ಆ ಸೈಜ್ಗೆ ನೀವು ಹಿಟ್ಟು ಎಷ್ಟನ್ನು ತೊಗೋಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ತೊಗೊಂಡಿದ್ದೀನಿ ನೋಡಿ. ಹಾಗೆ ಇಲ್ಲಿ ತಾಲುಪಟ್ಟನ ತಟ್ಟಕ್ಕೆ ಇಲ್ಲಿ ಒಬ್ಬಟ್ಟು ಸೀಟ್ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಇಲ್ಲಿ ಎಣ್ಣೆ ಹಚ್ತಾ ಇದ್ದೀನಿ. ಒಬ್ಬಟ್ಟು ಸೀಟ್ ಇರಲಿಲ್ಲ ಅಂದರೆ ನೀವು ಎಣ್ಣೆ ಹಾಳಿರ್ತೈತೆ ನೋಡಿ, ಅದನ್ನು ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಮಾಡಿ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಮಾಡೋದ್ರಿಂದ ನಾವು ತಾಲುಪಟ್ಟಿ ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗಾಗಿ ಮಾಡ್ಕೋಬೋದು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಈ ಥರ ತಟ್ಬೋದು ನೋಡಿ. ಲಟ್ಟಣಿಗೆಯಿಂದ ಲಟ್ಟಿಸ್ಬೇಕಂತ ಏನಿಲ್ಲ, ಯಾಕಂದರೆ ಹಿಟ್ಟು ನಾವು ಸಾಫ್ಟಾಗೇ ನಾದಿರ್ತೀವಿ ನೋಡಿ. ಈ ಥರ ನೀಟಾಗಿ ನಾವು ತಟ್ಟಬೇಕು ನೋಡಿ. ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ನೋಡಿ. ನಾನು ಎಷ್ಟು ತೆಳ್ಳದಾಗಿ ಮಾಡ್ಕೊಂಡಿದ್ದೀನಿ ನೋಡ್ಬೋದು ನೀವು. ತುಂಬ ಟೇಸ್ಟಿಯಾಗಿ ಬರ್ತಾವು. ಇವಾಗ ನಾನು ಹಂಚು ಕೂಡ ಕಾಯಕ್ಕಿಟ್ಟಿದ್ದೀನಿ ನೋಡಿ. ಆ ಹಂಚು ಮೇಲೆ ಸ್ವಲ್ಪ ಒಳ್ಳೆಣ್ಣೆ ಹಾಕಿಬಿಟ್ಟು ತಾಲುಪಟ್ಟಿನ ಹಾಕಿಬಿಡಬೇಕು. ಈ ಕವರ್ ಏನು ಸುಡಲ್ಲ ರೀ, ಏನೂ ಆಗಲ್ಲ, ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಅದು ಅಲ್ಲದೆ ಬಿಸಿ ಮೇಲೆ ಹಾಕಿದರೆ ಸುಡುತ್ತನ್ನೋ ಭಯನೇ ಬೇಡ. ಇವಾಗ ನಾವು ನಿಧಾನವಾಗಿ ಆ ಒಬ್ಬಟ್ಟು ಸೀಟನ್ನು ತೆಗಿಬೇಕು ನೋಡಿ. ಇವಾಗ ಅಲ್ಲೆಲ್ಲ ಹಸಿ ಇದೆ ನೋಡಿ, ಅದೆಲ್ಲ ಫುಲ್ಲು ಕಲರ್ ಚೇಂಜ್ ಆಗೋವರೆಗೂ ನಾವು ಒಳ್ಳಿಶ್ ಹಾಕಬಾರ್ದು ನೋಡಿ. ಇವಾಗ ಫುಲ್ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ಈ ತಾಲುಪಟ್ಟಿನ ಹೊಳ್ಳಿಸಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸೈಡಲ್ಲಿ ನೀಟಾಗಿ ಬೆಂದಿದೆ ನೋಡ್ಬೋದು ನೀವು. ಇವಾಗ ಮತ್ತೊಂದು ಸೈಡು ಎತ್ತಿ ಹಾಕ್ತಾಯಿದ್ದೀನಿ ನೋಡಿ. ಎರಡು ಕಡೆ ನೀಟಾಗಿ ಬೆಂದಿದ್ದಾವು. ಇದೇ ಥರ ನೀವು ಬೆಳಗಿನ ನಾಷ್ಟ ಮಾಡಿರಿ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇಲ್ಲಿ ನೋಡಿರಿ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿಬಿಟ್ಟು. ಇದನ್ನ ಇವಾಗ ಸರ್ವ್ ಮಾಡ್ತೀನಿ ನೋಡಿರಿ. ಇದನ್ನು ಮೊಸರು ಜೊತೆ ಆದರೂ ತಿನ್ಬೋದು, ಇಲ್ಲತ್ತಂದರೆ ಬಿಸಿ ಬಿಸಿಯಾಗಿರುವಂಥ ತಾಲುಪಟ್ಟಿ ಜೊತೆ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಶೇಂಗಾದ ಹಿಂಡಿ ಹಾಕ್ಕೊಂಡು ಕೂಡ ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅನ್ಕೋತೀನಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಆದವ್ರಿಗಂತೂ ತುಂಬ ಧನ್ಯವಾದಗಳು. ನಾನು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರ.